ಓಂ ಶ್ರೀ ಗುರುದೇವಾಯ ನಮಃ. SJ Gurukula Chikkashallikeri. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ, ಕೇಳಿ, ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ಹಿಂಗೆ ಒಂದು ಹಳ್ಳಿ, ಊರು ಹೊರಗೆ ಮಠ, ಮಠದ ಮುಂದೆ ಸ್ವಾಮಿಗಳು ಕೂತಿದ್ರು. ಸಾಯಂಕಾಲ ಸಂಜೆ ವೇಳೆ ರಾಜ ಮಂತ್ರಿ ವಿಹಾರಕ್ಕೆ ಹೋಗಿ ಊರಾಕ ವಾಪಸ್ ಬರ್ತಿದ್ರು. ಎಲ್ಲ ರೈತರು ಹೊಲ್ದಾಗ ಹೋದವರೆಲ್ಲ, ಅಡವ್ಯಾಗ ಹೋದವರೆಲ್ಲ ಊರಿಗೆ ಬರಾಕತ್ತಿದ್ರು. ಆ ಸಮಯದೊಳಗೆ ಇವ ಬಡ ರೈತ ಎತ್ತಿಗೆ ಮೇವು ಹಾಕಕ್ಕೆ ಹೋದ ಮನ್ಯಾಗ. ಅಟ್ಟದಾಗ ನೋಡತನ ಮೇವ ಇಲ್ಲ. ಪಾಪ ಎತ್ತು ರಾತ್ರಿ ಉಪವಾಸ ಮಲ್ಕೊತಾವ ಅಂಥೇಳಿ ಅಲ್ಲಿ ಮಬ್ಬು ಗತ್ತಲಾಗಕ್ಕೆ ಹತ್ತಿತ್ತದು. ಅಂಥದ್ರೊಳಗೆ ಹಗ್ಗ ಕುಡುಗೋಲ ತಗೊಂಡು ಮೇವು ತರಕ್ಕೆ ಹೊಂಟ. ಹೆಂಡ್ತಿ ಅಂದ್ಲು, ಹೊತ್ತು ಮುಳಗಕತ್ತೈತಿ, ಹುಳ ಹುಟ್ಟಿರ್ತಾವ, ಯಾಕೆ ಹೊಕ್ಕಿವಾ ಅಂತ. ಎತ್ತು ಉಪವಾಸ ಮಲ್ಕೊಂತಾವ ಹುಚ್ಚಿ ಅಂತ. ಹುಷಾರ್ ಹೆಂಗಾರ ಒಂದ ಎರಡು ಹಿಂಡಿಗೆ ಹಿಡ್ಕೊಂಬಾ, ಅಲ್ಲೇ ಕೊಯ್ಕೊಂಬಾ ಅನ್ಲ್ ಹೆಂಡ್ತಿ. ದಡ್ಡ ದಡ್ಡ ಹಗ್ಗ ಕುಡುಗೋಲು ಹಿಡ್ಕೊಂಡು ಹೊಂಟಿದ್ನಲ್ಲ, ಊರೊರಗೆ ಮಠ, ಮಠದ ಮುಂದೆ ಸ್ವಾಮಿಗಳು ಕಟ್ಟಿ ಸಾಯಂಕಾಲ ಗಾಳಿಗೆ ಕುಂತಿದ್ರಲ್ಲ, ಹಂಗ ಯಾಕೆ ಹೋಗ್ಬೇಕಂತ ಹಗ್ಗ ಕುಡುಗೋಲು ಕೆಳಗಿಟ್ಟು ಬಗ್ಗಿ ನಮಸ್ಕಾರ ಮಾಡ್ದವ. ನಮಸ್ಕಾರ ಮಾಡ್ದ. ಬುದ್ಧಿ ನಮಸ್ಕಾರ ಮಾಡೀನಿ, ಆಶೀರ್ವಾದ ಮಾಡ್ರಿ ಅಂತ ಅವ ಕೇಳಿಲ್ಲ. ಯಾಕಪ್ಪ ಭಕ್ತ ನಮಸ್ಕಾರ ಮಾಡಿದೆ ಅಂತ ಸ್ವಾಮಿಗಳು ಕೇಳಿಲ್ಲ. ಹಂಗ ಹಗ್ಗ ಕುಡುಗೋಲು ಹಿಡ್ಕೊಂಡು ದಡ್ಡ ದಡ್ಡ ಹೊಂಟಿದ್ನಲ್ಲ, ಹೋಗೋ ಕಾಲಕ್ಕೆ ರಾಜ ಮಂತ್ರಿ ವಿಹಾರಕ್ಕೆ ಹೋಗಿ ಬರಾಕ್ ಹತ್ತಿದ್ರಲ್ಲ, ಅವರು ಎಲ್ಲ ಅಡವ್ಯಾನ ಮಂದಿ ಊರಾಕ ಹೊಂಟಾರ, ಇವ ಅಡವಿಗೆ ಹೊಂಟಾನ. ಮಂತ್ರಿಗಳ ಇವಂದೇನೈತಿ ಸ್ವಲ್ಪ ತೆಗೆದು ನೋಡ್ರಿ ಅಂದ್ರು. ಅವಾಗೆಲ್ಲ ಮಂತ್ರಿಗಳ ಕಿಶೆದಾಗ ಕೈ ಹಾಕಿದ್ರೆ ಪಂಚಾಂಗ ಸಿಗ್ತಿದ್ವು. ಈಗ ನಮ್ಮ ಸ್ವಾಮಿಗಳ ಕಿಶೆದಾಗ ಕೈ ಹಾಕಿದ್ರೆ ಮೊಬೈಲ್ ಸಿಗ್ತಾವ. ಮಂತ್ರಿ ಮಬ್ಬ ಗತ್ತಲಾಗಿತ್ತಲ್ಲ, ಹಿಂಗ ಸಮಯ ನೋಡ್ದ, ಪ್ರಭೋ ಇವ ಮೇವು ತರಕ್ ಹೊಂಟಾನ, ಅದೇ ಹೆಂಗೆ ಹೇಳ್ತೀರಿ, ಕೈಯಾಗ ಹಗ್ಗ ಕೊಡುವಲ್ಲ ಐತಿ ಸತ್ಯ, ಆದ್ರ ಹಿತ್ತಲ್ದಾಗ ಹಾವು ಕಡಿತಾನ ಅಂದವ, ಹಾವು ಕಡ ಸಾಯ್ತಾನ. ಹಾ, ಸತ್ಯವೇ ಸತ್ಯ, ನಿಮ್ಮ ಪಂಚಾಂಗ ಎಂದು ಸುಳ್ಳಾಗಿಲ್ಲ. ಸರಿ, ಹಾಗಾದ್ರೆ ಇಲ್ಲೇ ಒಂದು ದಾರ್ಯಾಗ ಸೇತುವೆ ಐತಿ, ಬ್ರಿಡ್ಜ್, ಅದ್ರ ಮೇಲೆ ಕುಂದ್ರಾನ, ಆ ರೈತನ ಹೊಲನ ಇಲ್ಲೇ ಸಮೀಪ ಐತಿ, ಒಂದು 10 ನಿಮಿಷ ನೋಡೋಣ, ಹೋಗೋಣ, ಬರ್ಲಿಲ್ಲ ಅಂದ್ರೆ ಗೊತ್ತಾಗ್ತೈತಿ ಮಂತ್ರಿಗಳು ನಿಮ್ಮ ಪಂಚಾಂಗ ಅಂದ ಮಹಾರಾಜ. ಮತ್ತು ಮಹಾರಾಜನ ಆಜ್ಞೆ ಅಲ್ಲ.
ಆಯ್ತಂತ ಕುಂತ್ರು. ಇವ ರೈತ ಹೊಲದಾಗ ಹೋಗಿ ಹಿತ್ತಲಾಂಗನ ಬಣಿವಿಗೆ ಆ ಬುಡಚಿ ಅಂತೀವಲ್ಲ, ಕೋಲಿ, ಬಿಡ್ಜಾಳ ಕೋಲಿ ಇರ್ತಾವಲ್ಲ, ಆ ಕೋಲಿ ಕಡೆನ ಹಿಂಗ ಕೈ ಯಾಕೆ ಹಿರದ ಆ ಕೋಲಿ ಬುಡಚಿನ ಕಾಲಾಗಿಟ್ಟು ಚರ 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 ಕೊಯ್ದ, ಪೆಂಡಿ ಕಟ್ಕೊಂಡ, ಕತ್ತಲ್ದಾಗ ಹೊತ್ಕೊಂಡು ಅವಸರ ಮಾಡಿ ಬರಕ್ ಹತ್ತಿದ್ನಲ್ಲ, ಈ ಸೇತುವೆ ಮೇಲೆ ರಾಜ ಮಂತ್ರಿ ಕೂತಿದ್ರಲ್ಲ, ಮಂತ್ರಿಗಳ ನಿಮ್ಮ ಪಂಚಾಂಗ ಸುಳ್ಳಾಗಿಲ್ಲ, ಆದ್ರೆ ರೈತ ಬಂದ, ಬರ್ಲಿ ಪ್ರಭುಗಳ ಅಂದ, ಬರ್ಲಿ ಪ್ರಭುಗಳ ಅಂದ, ಬಾ ಹಾಗಾದ್ರೆ. ಬಂದ ತಕ್ಷಣ ಈ ಮಂತ್ರಿ ಎದ್ದು ನಿಂತು, ಯಜಮಾನ್ ನಿಲ್ಲಪ್ಪ ಅಂದ. ನಿಂತ. ಆ ಹೊರೆ ಕೆಳಗಿಳಿಸದ ನನ್ನ, ಇಳಿಸಿದ, ಹೊರೆ ಬಿಚ್ಚದ ನನ್ನ. ಆ ರೈತ ಹೊರೆ ಬಿಚ್ಚಿ ಹಿಂಗೆ ಜಾಡ್ಸಿದ. ಜಾಡ್ಸಿದ ತಕ್ಷಣ ಅಯ್ಯಪ್ಪ ಹಾವ ಅಂದ. ನೀವ್ ಯಾಕೆ ಹೆದ್ರಿ ರೀ? ಆ ಬುಡ್ಚಿ ಏನ್ ಹಿಡ್ದಿದ್ನಲ್ಲ, ಆ ಬುಡ್ಚಾಗ ಹಾವಿನ ಹೆಡೆ ಐತಿ. ಆ ಬುಡ್ಚಿನ ಕಾಲಾಗಿಟ್ಟು ಕೊಯ್ದು ಬಿಟ್ಟಾನಲ್ಲ, ಹಾವು ಎಂಟ ತುಂಡಾಗಿ ಸತ್ತು ಹೋಗ್ಬಿಟ್ಟೈತಿ. ಮಂತ್ರಿ ಹೇಳ್ದ, ಪ್ರಭುಗಳ ಹಾವು ಐತಿಲ್ಲ? ಹೌದು ಸತ್ಯ. ಮತ್ ಸಾಯ್ತಾನಂದೆಲ್ಲ, ಅವ ಸಾಯ್ಬೇಕಾಗಿತ್ತು. ಬರೋ ಮುಂದ ಇವ ಯಾರೋ ಒಬ್ಬ ಸ್ವಾಮಿ ದರ್ಶನ ಆಗಿ ಬಂದನ, ಅದಕ್ಕೆ ಇವ ಬದುಕುಳ್ದನ, ಸ್ವಾಮಿ ದರ್ಶನ ಆಗ್ಲಿಕ್ಕೆ ಸಾಯ್ತಾನ ಅಂತ ಹೇಳ್ದ. ಅವಾಗ ಮಂತ್ರಿಗೆ ರಾಜ ಅವನ ಆಳ್ ಕೇಳಿದ ರೈತನು, ಏನಪ್ಪ ಸತ್ಯವೇ ಅಂತ. ಹೌದ್ರಿ ಪ್ರಭುಗಳ, ಊರೊಳಗೆ ಮಠ ಐತಿ, ಮಠದ ಮುಂದೆ ಸ್ವಾಮಿಗಳು ಕೂತಿದ್ರು, ಹಂಗ ಯಾಕೆ ಹೋಗ್ಲಿ ಅಂತೇಳಿ ನಾ ದರ್ಶನ ಮಾಡ್ಕೊಂಡು ಬಂದದ್ದು ಸತ್ಯ ಅಂತ. ಒಬ್ಬ ಸ್ವಾಮಿಯ ದರ್ಶನದಿಂದ ಸಾವು ದೂರ ಆಗ್ತೈತಿ ಅಂದ್ರೆ, ಇಲ್ಲಿ ಅರಸ ಮುನಿದರೆ ಊರು ಬಿಡ್ತೀರಿ, ಸ್ವಾಮಿ ಮುನಿದರೆ ಸಾವು ಸೇರ್ತೀರಿ. ಅದಕ್ಕೆ ಏನ್ ಹೇಳಿದ್ರು? ಸೌದೆ ಮುಗಿದರೆ ಒಲೆ ಆರುತ್ತೆ, ಸ್ವಾಮಿ ಮುನಿದರೆ ಪ್ರಪಂಚ ಆರುತ್ತೆ. ಇದೇ ಅರಸ ಮುನಿದರೆ ಇವತ್ತಿನ ವಿಷಯದ ಪ್ರಾರಂಭ. ನಾನೇನು ಬಹಳ ಹೊತ್ತು ಮಾತಾಡೋದಿಲ್ಲವ್ವ, ಒಂದು 10 ತಾಸು ಮಾತಾಡ್ತೇನೆ. ಈಗ ಸಮಯ ಭಾಳ ಆಗೈತೆ, 10:30 ನನ್ನ ಪ್ರಾರಂಭ ಆಗೈತೆ. ಸಭಾದಾಗ ಕೊನೆ ಭಾಷಣಕಾರ ಆಗ್ಬಾರ್ದು, ಮನ್ಯಾಗ ಹಿರೇ ಮಗ ಆಗಿ ಹುಟ್ಟಬಾರ್ದವ್ವ. ಆದರೂ ಬಂದೇನಿ, ಒಂದಿಷ್ಟು ಒಂದು ಕೆಲವತ್ತು ಸ್ವಲ್ಪದೊಳಗ ವಿಚಾರ ಮಾಡೋಣ. ಶಾರ್ಟ್ ಶಾರ್ಟ್ಸ್ ಅಷ್ಟು ಬರೇ 4 6 ಹೊಡೆದು ಬಿಡೋಣ, ಇಲ್ಲಾಂದ್ರೆ ಸ್ಟಂಪ್ ಕಿತ್ಕೊಂಡು ನಡಿ ಸ್ವಾಮಿ 10 ನಿಮಿಷ ತಗೊಂಡು ಕೇಳಿಬಿಡೋಣ. ಇವತ್ತು ನೆಟ್ಗ ನಿಲ್ಲಕ್ಕಾಗೋದಿಲ್ಲ ಖಾಲಿ ಚೀಲಕ್ಕ, ಸೀದಾ ಇರಕ್ಕಾಗೋದಿಲ್ಲ ನಾಯಿ ಬಾಲಕ್ಕ. ನೆಟ್ಗ ನಿಲ್ಲಕ್ಕಾಗೋದಿಲ್ಲ ಖಾಲಿ ಚೀಲಕ್ಕ, ಸೀದಾ ಇರಕ್ಕಾಗೋದಿಲ್ಲ ನಾಯಿ ಬಾಲಕ್ಕ. ಆಧ್ಯಾತ್ಮ ಬಿಟ್ರೆ ಬದುಕೋದಿಲ್ಲ ಮಾನವ ಜೀವಕ್ಕ. ಹೆಣ್ಣು ಕೆಟ್ರ ತವ್ರ ಮನಿ ಸೇರ್ತೈತೆ, ಹೊಣ್ಣು ಕೆಟ್ರ ಪತ್ತರ ಮನಿ ಸೇರ್ತೈತೆ. ಹೆಣ್ಣು ಕೆಟ್ರ ತವ್ರ ಮನಿ ಸೇರ್ತೈತೆ, ಹೊಣ್ಣು ಕೆಟ್ರ ಪತ್ತರ ಮನಿ ಸೇರ್ತೈತೆ. ಗಂಡಸಿನ ಮನಸ್ಸು ಏನಾದ್ರೂ ಕೆಟ್ರ ಸರಾಯದ ಅಂಗಡಿ ಸೇರ್ತೈತೆ.
ಅದಿಷ್ಟೆಲ್ಲ ಮನಸ್ಸುಗಳನ್ನ ಕ್ರೋಢೀಕರಿಸಿ ಇಲ್ಲಿ ಬಂದು ಒಬ್ಬ ಸಂತನಾಗಿ ಸ್ವಾಮಿಯಾಗಿ ನಿಮ್ಮೆಲ್ಲರ ಮನಸ್ಸನ್ನ ಗೆದ್ದಿದ್ದಾನಲ್ಲ, ಇದು ಶ್ರದ್ಧಾನಂದನ ಕೇಂದ್ರದ ಧರ್ಮ ಶಾಶ್ವತ ಏನಪ್ಪಾ ಅಂದ್ರೆ ಇದು ನಮ್ಮ ಪೂರ್ಣಾನಂದರ ಪುಣ್ಯದ ಪ್ರತಿಫಲ. ಹೆಂಗೈತಿ ಆ ತಪಸ್ಸಿನ ಛಲ. ಒಬ್ಬ ಸ್ವಾಮಿ ಹೊಂಟಿದ್ದ ದಾರಿಯೊಳಗ, ಅಲ್ಲೊಬ್ಬ ಭಕ್ತ ಬಂದು ನಮಸ್ಕಾರ ಮಾಡ್ದ. ನಮಸ್ಕಾರ ಮಾಡಿದ ತಕ್ಷಣ ಬುದ್ಧಿ ನಮಸ್ಕಾರ ಮಾಡಿ ಆಶೀರ್ವಾದ ಮಾಡ್ರಿ ಅಂದ. ಆ ಸ್ವಾಮಿ ಸಂತ ಹಿಂಗ ಜೋಳಿಗೆ ಒಳಗೆ ಕೈ ಹಾಕ್ತಾ ಒಂದು ವಜ್ರದ ಉಂಡಿ ಸಿಕ್ತು. ಆ ವಜ್ರದ ಉಂಡಿನ ಆ ಭಕ್ತಕ್ಕೆ ಕೊಟ್ಬಿಟ್ಟ. ಆ ಭಕ್ತ ತಗೊಂಡು ಎಷ್ಟು ಕಿಮ್ಮತ್ತಿಂದ ಕೊಯ್ನೂರು ವಜ್ರದು, ಸ್ವಾಮಿಗಳು ಎಂಥದ್ದು ಆಶೀರ್ವಾದ ಮಾಡ್ಯಾರ ಅಂತೇಳಿ ತಗೊಂಡೋಗಿ ಮಾರ್ದ. ದೊಡ್ಡ ಶ್ರೀಮಂತ ಆದ, ಎಲ್ಲ ವ್ಯವಹಾರ ನಡೆಸಕತ್ತಿದ. ಒಂದು 10 ವರ್ಷ ಆದ್ಮೇಲೆ ಆ ವಜ್ರ ಕೊಟ್ಟ ಸ್ವಾಮಿ ನೆನಪಾತ ಈ ಸಾವ್ಕಾರ್ಗ. ಈ ಸ್ವಾಮಿ ಎಲ್ಲಿ ಅದನ್ನು ಹುಡುಕಿಸ್ಬೇಕಂತ ಆಳು ಕೊಟ್ಟು ಕಳಿಸಿದ. ಒಂದ್ ಕಡೆ ಆ ಸ್ವಾಮಿಗಳು ಸಿಕ್ಕರು. ಬುದ್ಧಿ ಪ್ರಭು ಸಾವ್ಕಾರ ಸಿಕ್ಕರ್ ಸ್ವಾಮಿಗಳು, ಬಂದಿ ತಡೆ ಅಂತ ಹೋಗಿ ಇವ ಸಾವ್ಕಾರ ಮತ್ತೆ ಉದ್ದಕ ಸಾಷ್ಟಾಂಗ ನಮಸ್ಕಾರ ಹಾಕಿದ. ಅವ್ರು ಯಥಾ ರೀತಿ ಎದ್ದ ತಕ್ಷಣ ಅವ ಹೇಳಿದ ಭಕ್ತ, ಬುದ್ಧಿ 10 ವರ್ಷದಿಂದ ನೀವು ವಜ್ರ ಕೊಟ್ಟಿದ್ರಲ್ಲ ಅದ ಭಕ್ತ ನಾನು ಒಂದವ, ತಡಿ ಹಾಗಾದ್ರೆ ಇನ್ನೊಂದು ಐತಂತ ಮತ್ತೆ ಜೋಳಿಗೆ ಕೈ ಹಾಕಿ ವಜ್ರ ತೆಗಿಯಕ್ ಹೋದ್ರು ಸ್ವಾಮಿಗಳು. ಅವಾಗ ಆ ಭಕ್ತ ಅಂತಾನ, ವಜ್ರ ಕೊಡಬ್ಯಾಡ್ರಿ, ಮತ್ತೇನು ಕೊಡ್ಬೇಕು? ವೈಡೂರ್ಯ ಕೊಡಬ್ಯಾಡ್ರಿ, ಮತ್ತೇನು ಕೊಡಬೇಕು? ವಜ್ರ ಕೊಡುವಂತ ಮನಸ್ಸು ಏನೈತಲ್ಲ ಆ ಮನಸ್ಸನ್ನ ನನಗೆ ದಾನ ಮಾಡಿ ಸ್ವಾಮಿ ನೀವಂತ ಕೇಳ್ತಾನೆ ಆ ಭಕ್ತ ಅಂತ. ಅಂಥ ಒಂದು ಮನಸ್ಸುಳ್ಳ ಸ್ವಾಮಿ ನಿಮಗೆ ಸಿಕ್ಕಾನ ಯರಗೊಪ್ಪ ಗ್ರಾಮಕ್ಕ ಅಂದ್ರೆ ನೀವಂತ ವಜ್ರದ ಭಕ್ತಾದಿಗಳು ಪುಣ್ಯಾತ್ಮರೇ. ಈ ಒಂದು ಕಾರ್ಯಕ್ರಮದೊಳಗ ಏನು ಇವೆಲ್ಲ ಇವತ್ತು ನಮ್ಮ ಪಕ್ಕದಲ್ಲಿ ಮೂರ್ತಿ ಮಾಡಿದ್ದಾರೆ ನಮ್ಮ ಪಟ್ಟಾಧ್ಯಕ್ಷರು ಬೆಳಗಾವಿ ಜಿಲ್ಲೆ. ಅವರ ಹೃದಯವನ್ನು ನೋಡಿದಾಗ ನಾನು ಎಂಥ ಪುಣ್ಯ ಮಾಡಿ ಇವರ ಆತ್ಮೀಯತೆ ಪಡೆಯೋದಕ್ಕ ಅಂಥೇಳಿ ಒಳ್ಳೆಯ ಒಂದು ಆತ್ಮೀಯತೆಯ ಒಂದು ಗೌರವವನ್ನು ಅವರಿಗೆ ಸಲ್ಲಿಸಬೇಕಾಗಿರುವಂತಹ ದಶೆಯಿಂದ ನಮ್ಮ ಮಾತೆಯರು ಮಾತಾಡಿದರು. ಅಡವಿ ಒಳಗ ಸೀತಾ ರಾಮ ಲಕ್ಷ್ಮಣ ಹೊಂಟಿದ್ರು. ಅಲ್ಲಿ ಹೋದಾಗ ಒಂದು ದೊಡ್ಡ ಗಿಡದ ಬಡ್ಡಿ ಮುರಿದು ಬಿದ್ದಿತ್ತು, ಭಾಳ ಚಂದ ಇತ್ತು ಅದು. ಅದ್ರ ಮ್ಯಾಲೆ ಕುಂತ್ಕೊಂಡು ಜೋಕಾಲಿ ಆಡ್ದಂಗ ಈ ಕಡೆ ರಾಮ್ ಕೂತಿದ್ದ, ಈ ಕಡೆ ಸೀತಾ ಕುಂತಿದ್ಲು. ಇಬ್ರು ಕಾಲು ಅಗಡಾಡ್ಸೋತ ಕುಂತಿದ್ರು. ಲಕ್ಷ್ಮಣ ಕೆಳಗ್ ಮುಂದೆ ಕುಂತಿರ್ತಿದ್ದ, ಕೆಳಗ್ ಮುಂದೆ ಕುಂತಿದ್ದ. ಅವಾಗ ಸೀತಾ ಸುಮ್ಮನೆ ಇರಲಿಲ್ಲ. ಏ ಲಕ್ಷ್ಮಣ, ನನ್ನ ಪಾದ ಚಲೋ ಅದಾವ ಏನ್ ನಿಮ್ಮ ಅಣ್ಣನ ಪಾದ ಚಲೋ ಅದಾವ ಅಂದಕ್ಕೆ. ಯಾರ ಪಾದ ಚಲೋ ಅದಾವ? ಇಲ್ಲಿ ಅಣ್ಣನ ಪಾದ ಚಲೋ ಅದಾವ ಅಂದ್ರ ಅತ್ತಿಗೆ ಸಿಟ್ಟಕ್ಕಳ, ಅತ್ತಿಗೆ ಪಾದ ಚಲೋ ಅದಾವ ಅಂದ್ರ ಅಣ್ಣ ಸಿಟ್ಟಕ್ಕನ. ಅವ ಲಕ್ಷ್ಮಣ ಬಹಳ ಜಾಣ, ಮುಂದೆ ಕುಂತಿದ್ನಲ್ಲ, ಕ್ಷಣ ಹೊತ್ತು ಆಲೋಚನೆ ಮಾಡಿ ಎಲ್ಲ ಅತ್ತಿಗೆ ಪಾದಗಳು ಶ್ರೇಷ್ಠ ಅಂದವ. ಇಷ್ಟಂದದ ತಡ ಸೀತಾಗ ಉಲ್ಲಾಸ ಬಂದ ಸ್ವರ್ಗಕ್ಕೆ ಮೂರಾಗ ಏನು ಹೊಂಟಿರ್ಬೇಕು. ಅಷ್ಟೊತ್ತಿಗೆ ದಡಗ್ನ ಮುಂದೊಂದು ಮಾತು ಹೇಳಿದವ, ಅತ್ತಿಗೆ ಪಾದಗಳು ಶ್ರೇಷ್ಠ, ಆದ್ರೆ ಅತ್ತಿಗೆ ಪಾದಗಳು ಇಷ್ಟೊಂದು ಶ್ರೇಷ್ಠತೆಯನ್ನು ಪಡಿಬೇಕಾಗಿತ್ತಂದ್ರ ಅದು ಅಣ್ಣನ ಪಾದಗಳೇ ಸಾಕ್ಷಿ ಅಂತ ಹೇಳಿಬಿಟ್ಟ.
ಅಲ್ಲಿ ರಾಮನಿಗೂ ಉಲ್ಲಾಸ, ಅವನು ಸ್ವರ್ಗಕ್ಕೆ ಹೊಂಟಿದ್ದ. ಮತ್ತೊಂದು ಮುಂದೆ ಮಾತೊಂದು ಕೊಟ್ಟ. ಏನಪ್ಪಾ ಅಂದ್ರ, ಅಣ್ಣನ ಪಾದಗಳು ಶ್ರೇಷ್ಠ ಆಗೋದಕ್ಕೆ ಇದು ತಂದೆಯ ಪಿತೃವಾಕ್ಯದ ಪರಿಪಾಲನೆಯ ಸಾಕ್ಷಿ ಈ ಪಾದಕ ಅಂತ ಹೇಳಿದ ಅವಾಗ. ಅಂತಹ ಒಂದು ರಾಮಾಯಣ ಮಹಾಭಾರತದ ಇತಿಹಾಸವನ್ನ ಇವತ್ತು ಒಂದು ಸನ್ಮಾರ್ಗದಲ್ಲಿ ಯಾವುದು ಅರಸ ಮುನಿದರೆ ನಮ್ಮ ಮಾತೋಶ್ರೀ ಅವರು, ಜೊತೆಗೆ ನಮ್ಮ ಶಾಸ್ತ್ರೀಜಿಯವರು, ಆ ಕಡೆ ಮಾತೋಶ್ರೀ ಅವರು. ಈ ಭಾಗಕ್ಕೆ ನಾನು ಸ್ವಲ್ಪ ಹೊಸ ಪರಿಚಿತ. ನಾಳೆ ನನ್ನ ಪ್ರವಚನ ಬಾಂಬೆದೊಳಗೆ ಹಾಕಿದ್ದಾರೆ 18ನೇ ತಾರೀಕಿಗೆ. ಆದರೆ ಈ ಭಾಗಕ್ಕೆ ನಾನು ಒಂದು ಸಾರಿ ಬಂದಿದ್ದಿಲ್ಲ. ಇವತ್ತಿನ ದಿವಸ ಇಲ್ಲಿಗೆ ಬರೋದಕ್ಕೆ ಯಾರು ಕಾರಣ ಅಂತಂದ್ರೆ ನಮ್ಮ ಗೌಡ್ರ ಕಾರಣ. ನಮ್ಮ ಆತ್ಮೀಯ ಭಕ್ತರಾಗಿರುವಂಥ ನಮ್ಮ ಯರಗ ಕಿತ್ಲಿ ಗೌಡ್ರು, ಇಲ್ಲಪ್ಪ ನಮ್ಮ ಊರಾಗ ಹಿಂಗೆ ನಡೀತೈತೆ ಅಂದ್ರೆ ಇವತ್ತು ಇದೊಂದು ಡೇಟ್ ಖಾಲಿ ಐತೆ ನಡೀಪ ಅಂತೇಳಿ, ಅದೇನೋ ನಿಮ್ಮನ್ನು ನೋಡುವ ಭಾಗ್ಯಕ್ಕಾಗಿ ತಾರೀಕು ಖಾಲಿ ಇದ್ದದಕ್ಕೆ ನಾನು ಇವತ್ತಿನ ದಿವಸ ಬಂದೆಲ್ಲ. ಇವತ್ತು ನಿಮ್ಮ ಮುಖಗಳಲ್ಲಿ ನಿಮ್ಮ ಕಣ್ಗಳಲ್ಲಿ ಯಾರು ಕಾಣ್ತಾರಪ್ಪ ಅಂದ್ರ ನಮ್ಮ ಶ್ರದ್ಧಾನಂದ ಸ್ವಾಮಿಗಳು ಕಾಣಕ್ ಹತ್ತಿದಾರಲ್ಲ, ಅದಕ್ಕೆ ನಿಮ್ಮ ಪುಣ್ಯವನ್ನು ನೋಡೋದಕ್ಕೆ ನಾನು ಇಲ್ಲಿ ಬಂದಿದ್ದೇನೆ ಪುಣ್ಯಾತ್ಮರೇ. ಈ ಭಾಗಿಯೊಳಗ ಭಾಗಿಯಾಗಿರುವಂತ ನಮ್ಮ ಎಡಭಾಗದಲ್ಲಿ ಇಬ್ಬರು ಪೂಜ್ಯರಿದ್ದಾರೆ. ಆ ಪೂಜ್ಯರಾದಿಯಾಗಿ ಈಚೆ ಪೂಜ್ಯರಾದಿಯಾಗಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿರುವಂತ ಎಲ್ಲರಿಗೂ ಕೂಡ ಗೌರವದ ಸಮರ್ಪಣೆಯನ್ನ ಸಲ್ಲಿಸಿ, ಈಗ ಮುಂದಿನ ಮಾತು ಏನಪ್ಪಾ ಅಂತಂದ್ರೆ, ರಾಜಕಾರಣದ ಒಂದು ವಿಷಯ ಬಂತು, ಒಂದು ಕತೆ ಬರುತ್ತೆ. ಹೀಗೆ ಸಭೆ ನಡೆದಿತ್ತಲ್ಲ, ಈ ಬ್ಯಾಸಗಿ ಟೈಮು ಇಲ್ಲಿ ಸ್ವಾಮಿಗಳು ವೇದಿಕೆ ಮ್ಯಾಗ ಕುಂತು ಮಾತಾಡಕತ್ತಿದ್ವಲ್ಲ, ಬಾಯಿ ಯಾರಿ ಬಿಡುತ್ತೆ ನಮಗೂ. ಅಲ್ಲಿ ರಸ್ತಾದೊಳಗ ಒಬ್ಬ ಐಸ್ ಕ್ರೀಮ್ ಮಾರೋ ಹೊಂಟಿದ್ದ, ಡಬ್ಬಿ ತರ್ವಿಸ್ ಮಾಡ್ತಾರ ನೋಡಿ, ಆ ಡಬ್ಬಿ ಇಟ್ಕೊಂಡು ನಿಂತಿದ್ನಲ್ಲವ. ಈ ಸ್ವಾಮಿಗಳು ಅಂದ್ರು, ಏ ಒಂದು 5 ರೂಪಾಯಿ ಕೊಟ್ಟು ಒಂದು ಐಸ್ ಕ್ರೀಮ್ ತಗೋ ಅಂದ್ರು. ಇಲ್ಲಿ ಮುಂದೆ ಇದ್ದ ಹೆಣ್ಮಗಳು ಅಲ್ಲಿ ಆಚೆ ಕಡೆ ಕೊಡ ಅಂದ್ರು. ಅಜ್ಜರಿಗೆ ಒಂದು ಐಸ್ ಕ್ರೀಮ್ ಅಂತ ತಗೊಂತ ಅವನ ಕೈ ಕೊಟ್ಟ. ಆ ಹೆಣ್ಮಗಳು ಅಲ್ಲಿ ಕೊಟ್ಟು ಅಜ್ಜರಿಗೆ ಅಂತ ತಗೋ ಅಂದ್, ಅವ ಆಚೆ ಕಡೆ ಇಸ್ಕೊಂಡ. ಅಜ್ಜರಿಗೆ ಅಂತ ತಗೋ ಅಂದ್, ಅವ ಆಚೆ ಕಡೆ ಇಸ್ಕೊಂಡ. ಅಜ್ಜರಿಗೆ ಅಂತ ತಗೋ ಅಂದ್, ಅವ ಲಾಸ್ಟ್ ಹೋದ. ಲಾಸ್ಟ್ನೇದವಾಗ ಯಾರಿಗೆ ಅಜ್ಜರಿಗೆ ಒಂದು ಐಸ್ ಕ್ರೀಮ್ ಅಂದ, 5 ರೂಪಾಯಿ ಕೊಟ್ಟ. ಅವ ಆ ಐಸ್ ಕ್ರೀಮ್ ಅವನ ಕೈ ಕೊಟ್ಟನಲ್ಲ, ಅವ ಹಿಡ್ಕೊಂಡು ಸ್ವಾಮಿಗಳು ಚೀಪ್ ತರಂದ್ರೆ ನಾನ್ಯಾಕೆ ಚೀಪ್ಬಾರ್ದಂತ ಅವ ಒಂದ್ ಜೂರಿ ಚೀಪ್ ಇಟ್ಟವ. ಅವ ಒಂದ್ ಜೂರಿ ಚೀಪ್ ಅವನ ಕೈ ಕೊಟ್ಟವ. ಅವ ಒಂದ್ ಜೂರಿ ಚೀಪ್ ಅವನ ಕೈ ಕೊಟ್ಟ. ಅವ ಒಂದ್ ಜೂರಿ ಚೀಪಿ ಅವನ ಕೈ ಕೊಟ್ಟ. ಅವ ಒಂದ್ ಜೂರಿ ಚೀಪಿ ಇಲ್ಲಿ ಕೊಟ್ಟ. ಅವ ಒಂದ್ ಜೂರಿ ಚೀಪಿ ಇಲ್ಲಿ ತಂದು ಕೊಡ್ಬತ್ತಿಗೆ ನಮ್ಮ ಕೈ ಕಡ್ಡಿ ಬಂದು ಹೋಗ್ಬಿಟ್ಟಿತ್ತು. ಹಂಗ ಮಠಮಾನಗಳಿಗೆ ಹಾಕುವಂತ ಅನುದಾನ ಏನದವಲ್ಲ, ಎರಡು ಊದಿನ ಕಡ್ಡಿ ಆಟ ರೊಕ್ಕ ಬಂದ್ಬಿಟ್ಟಿರ್ತೈತಿ. ಎಲ್ಲಾರು ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ತಿಂದು ಹೋಗ್ಬಿಟ್ಟಿರ್ತಾರೆ. ಇಂಥ ರಾಜಕೀಯ ಬಸವಣ್ಣ ಮಾಡಲಿಲ್ಲ. ಎಂಥದ್ದು ರಾಜಕೀಯ ಮಾಡಿದ ಬಸವಣ್ಣ ಅಂತಂದ್ರ, ಆ ಅರಮನೆಯ ಲೆಕ್ಕದ ಬೊಕ್ಕಸದ ಹಣದ ಲೆಕ್ಕವನ್ನ ಬರೆಯೋ ಕಾಲಕ್ಕ ಮೊದಲ ದೀಪ ಹಚ್ಚಿ ಕುಂತಿರ್ತಾನ. ಲೆಕ್ಕ ಬರೆಯೋ ಕಾಲಕ್ಕೆ ಶರಣಾರ್ಥಿ ಅಂತ ಮಾಚಿ ದೇವಲ್ಲಿ ಬರ್ತಾನ. ಬಂದ ತಕ್ಷಣ ಶರಣಾರ್ಥಿ ಮಾಚಿ ದೇವ ಬರ್ರಿ ಶರಣಾರ್ಥಿ ಅಂದ ತಕ್ಷಣ ಬಸವಣ್ಣ ಆ ದೀಪ ಆರಿಸ್ತಾನ. ಅಲ್ಲಿ ಸಣ್ಣ ಮನೆಯ ಸ್ವಂತ ದೀಪವನ್ನು ಹಚ್ತಾನ. ಅಂದ್ರ ಅದಕ್ಕೆ ಹಾಕಿರೋ ಎಣ್ಣೆ ರೊಕ್ಕ ಮನೆಯದು, ಇದಕ್ಕೆ ಹಾಕಿರೋ ರೊಕ್ಕ ಎಣ್ಣೆ ಬೊಕ್ಕಸದ್ದು. ಈ ರೀತಿ ಕಾಯಕದೊಳಗ ಒಂದು ಸಮ್ಮಿಲನತೆಯನ್ನ ಮಾಡಿಕೊಂಡಂತ ಸಚ್ಚಾರಿತ್ರದ ಶೀಲವಂತ ಬಸವಣ್ಣ ಅನ್ನೋದನ್ನ ನಮ್ಮ ಮಾತೆಯರು ತಮ್ಮ ವಿಚಾರದಲ್ಲಿ ತೋರಿಸಿದ್ರು. ಇಂಥ ಒಂದು ಕಾಯಕ ಜೀವಿ ನೀವುಗಳಾದರೆ ನಿಮ್ಮ ಕಾಯದ ಕ್ರಿಯಾಶೀಲತೆಯಲ್ಲಿ ಎಷ್ಟೊಂದು ಮಹತ್ವ ಬರ್ತೈತೆ ಅಂದ್ರ ನಿಮಗೊಂದು ಚುಟು ಕತೆ ಹೇಳ್ತೇನೆ. ಅರಸ ಮುನಿದರೆ ಇದು ಹೇಳ್ಕೊಂತವ್ರು ಭಾಳ ದೊಡ್ಡದೈತಿ, ಒಂದ ಚುಟುಕ್ ಹೇಳ್ತೀನಿ ನಿಮಗೆ. ಹೆಂಗಪ್ಪ ಅಂದ್ರ ಈಗೇನು ಇಷ್ಟೆಲ್ಲ ಮಂದಿ ಕೂಡಿರಲ್ಲ, ಅಷ್ಟರು ಒಂದು ಹುಚ್ಚ ಆಸ್ಪತ್ರೆ ನೋಡ್ರಿಲ್ಲ, ಎಲ್ಲೈತಿ? ಹುಬ್ಬಳ್ಳ್ಯಾಗ. ಧಾರವಾಡದ ಈಚೆ ಕಡೆ ಮೆಂಟಲ್, ಧಾರವಾಡದ ಈಚೆ ಕಡೆ ಒಂದು ಡೆಂಟಲ್, ಧರ್ಮಸ್ಥಳ ಕಾಲೇಜ್ ಐತಿಲ್ಲ ಅಲ್ಲಿ ಡೆಂಟಲ್ ಕಾಲೇಜ್ ಐತಿ. ಧಾರವಾಡದ ಈಚೆ ಕಡೆ ಹುಚ್ಚ ಆಸ್ಪತ್ರೆ ಐತಿ. ಅದಕ್ಕೆ ಧಾರವಾಡದ ಈಚೆಕ ಮೆಂಟಲ್, ಧಾರವಾಡದ ಈಚೆಕ ಡೆಂಟಲ್, ನಾನು ಹೆಂಡ್ತಿ ಒಂದು ಕ್ವಿಂಟಲ್. ಆ ಹುಚ್ಚ ಆಸ್ಪತ್ರೆ ಮತ್ತು ಹುಚ್ಚರೇ ಇರ್ತಾರಲ್ಲ, ಆ ಹುಚ್ಚ ಆಸ್ಪತ್ರೆ ಹುಚ್ಚರು ಇರ್ತಾರ. ಹುಚ್ಚರು ನೋಡಿ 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 ಡಾಕ್ಟರ್ನ ಅರ್ಧ ಹುಚ್ಚರಾಗಿರ್ತಾರ ಅವ್ರು. ಒಬ್ಬ ಹುಚ್ಚ ಉಣ್ತಿದ್ದ ಗ್ವಾಡಿಗೆ ಹಿಂಕಿ ಕೊಟ್ಟು ಸುಮ್ಮನೆ ಕುಂದಿರ್ತಿದ್ದವ. ಒಬ್ಬ ಹುಚ್ಚ ಉಣ್ತಿದ್ದ ಗ್ವಾಡಿಗೆ ಹಿಂಕಿ ಕೊಟ್ಟು ಸುಮ್ಮನೆ ಕುಂದಿರ್ತಿದ್ದವ. ಆ ಹುಚ್ಚನ ಪರೀಕ್ಷೆ ಮಾಡೋ ಡಾಕ್ಟರ್ ಅಂದ, ಇವನು ಅವನಿಗೆ ಹುಚ್ಚ ಉಣ್ತಾನ ಗ್ವಾಡಿಗೆ ಕುಂದಿರ್ತಾನ, ಹುಚ್ಚ ಉಣ್ತಾನ ಗ್ವಾಡಿಗೆ ಕುಂದಿರ್ತಾನ, ಈ ಗ್ವಾಡ್ಯಾಗರ ಏನಿದ್ದಿತ್ತು ಅಂದವ. ಒಂದಿನ ಡಾಕ್ಟರ್ನ ಹೋಗಿ ಉಂಡು ಆ ಗ್ವಾಡಿಗೆ 10 ನಿಮಿಷ ಕಿವಿ ಕೊಟ್ಟು ಹಿಂಗ್ ಕುಂತವ. ಆ ಹುಚ್ಚಗಂದ, ಅಲ್ಲೇ ಹುಚ್ಚ 10 ನಿಮಿಷ ಕುಂತೀನಿ ಗೋಡೆಗೆ ಏನು ಗೊತ್ತಾಗವಲ್ದಲ್ಲ ಅಂದ. ಆ ಹುಚ್ಚಂದ, ಲೇ ಅಣಾದಿ, ನಾನ 10 ವರ್ಷ ಕುಂತೀನಿ, ನನಗೆ ಏನು ಗೊತ್ತಿಲ್ಲ, ಇನ್ನು 10 ವರ್ಷ 10 ನಿಮಿಷದ ನಿನ್ಗೇನು ಗೊತ್ತಾಗ್ತೈತಿ ಅಂತ. ಹಂಗ ನಮ್ಮ ಆಧ್ಯಾತ್ಮದ ವೇದಾಂತದ ರಸಸಿಂಧುವಿನ ಈ ಸಾಹಿತ್ಯದೊಳಗ ನಾವು ಆಳವಾಗಿ ಇಳ್ದಂಗಿಲ್ಲ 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 ಇದು ಏನಾಗ್ತೈತಪ್ಪ ಅಂತಂದ್ರ ಬರೀ ಒಂದು ಅಮೃತ ಬರ್ತೈತಿ. ಬರೇ ಒಂದು ಸಣ್ಣ ಜೇನ್ ಹುಳ ಹಾರಾಡ್ಕೊಂತ ಬರ್ತಿತ್ತು. ಆ ಜೇನ್ ಹುಳ ನೋಡಿ ಮನುಷ್ಯ ಅಂದ, ಏಯ್ ಹುಳವೇ ಪತಂಗ, ನಿನ್ನ ಸೊಂಡಿ ಒಳಗೆ ಎಷ್ಟು ಮಕರಂದವನ್ನು ಹೀರಿ ತಂದು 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 ಜೇನು ಸಿಹಿ ಕೊಡ್ತೀರಿ, ಆದ್ರ ನಿನ್ನ ರೊಂಡಿ ಒಳಗ ಒಂದು ವಿಷಕೊಂಡಿ ಐತಲ್ಲ ಅಂದ ಮನುಷ್ಯ. ನಿನ್ನ ರೊಂಡಿ ಒಳಗೆ ವಿಷಕೊಂಡಿ ಐತಲ್ಲ ಅಂತ. ಅವಾಗ ಅದು ಜೇನುಹುಳ ಹೇಳ್ತೈತೆ, ಅಲ್ಲಪ್ಪ ನನ್ನ ಇದ್ರೊಳಗೆ ಇರೋದು ವಿಷಕೊಂಡಿ, ಆದ್ರ ನಿನ್ನ ಮನಸ್ಸಿನಾಗ ಐತಲ್ಲ ದ್ವೇಷದ ಕೊಂಡಿ ಅಂತ ಹುಳ.
ಈ ಒಂದು ನಾವು ವಿಷಮತೆಯನ್ನು ಇಟ್ಟಾಗನೇ ಇದೇ ಅರಸ ಮುನಿದರೆ. ಇಲ್ಲಿ ನಮ್ಮ ಮನಸ್ಸುಗಳು ಹೇಗಾಗಿರ್ಬೇಕು ಅಂತಂದ್ರೆ, ನಮ್ಮ ಮನಸ್ಸುಗಳು ಹೆಂಗಿರ್ಬೇಕು ಅಂದ್ರೆ, ಒಂದು ನಮ್ಮ ಶಿವ ಮಂದಿರದೊಳಗ ಗೊಗ್ಗಿ ಹೇಳಿ ಪಟ್ಟದೇವ್ರು ಅಂತೇಳಿ 98 ವರ್ಷ ಇದ್ರು ಅವ್ರು. ಅಲ್ಲಿ ಮಲೆನಾಡು ಪ್ರದೇಶದಾಗ ಇಲ್ಲೇ ತಯಾರಾಗಿದ್ರು ಅವ್ರು, ಆ ಪೂಜ್ಯರು. ಆ ಗೊಗ್ಗೆಹಳ್ಳಿ ಪಟ್ಟಾಧ್ಯಕ್ಷರು ಒಬ್ಬ ನಮ್ಮ ಸ್ವಾಮಿಗಳು. ಆ ಸ್ವಾಮಿಗಳು ಮುಂದೆ ಕುಂತು, ಅವ್ರ ಸ್ವಾಮಿಗಳಿಂದ ಹೆಂಗ ದಿವ್ಯ ಆಯುರ್ವೇದಿಕ್ ಪಂಡಿತರವ್ರು. ಸುಮ್ಮನೆ ಹಿಂಗೆ ನಾಡಿ ನೋಡೋದಕ್ಕಿಂತ ಮುಂಚೆ ಹಿಂಗೆ ನೋಡಿದ್ರೆ ಏನ್ ರೋಗ ಐತೆ ಅಂತ ಹೇಳ್ತಿದ್ರು ಅವ್ರು. ಅಲ್ಲಿ ಬಂದ್ ಬಂದ್ ಕೇಳೋ ಕಾಲಕ್ಕ ಈ ನಮ್ಮ ಪಟ್ಟದೇವ್ರಲ್ಲಿ ಕಟ್ಟೆ ಮೇಲೆ ಕುಂತಿದ್ರಲ್ಲ, ಆ ಬುದ್ಧಿಯರಿಗೆ ಅವ್ರಿಗೆ ಬಹಳ ಸಮಕಾಲ, ಬಹಳ ಜೀವ. ಬುದ್ಧಿ ಎಲ್ಲರಿಗೆ ಔಷಧ ಕೊಡ್ತೀರಿ, ಎಲ್ಲ ಮಂದಿಗೆ ಏನೇನು ಹೇಳ್ತೀರಿ, ಮತ್ ನಮ್ಗೊಂಚೂರು ಹೇಳ್ರಿ ಅಂದ್ರು ನಮ್ಮ ಗೊಗ್ಗೆಹಳ್ಳಿ ಪಟ್ಟಾಧ್ಯಕ್ಷರು. ಏನಾಗೈತೆ ನಿಮ್ಗೆ ಅಂದ್ರೆ, ಮನಸ್ಸ ಭಾಳ ಚಂಚಲ ಐತಿ ನೋಡ್ರಿ ಅಂದ್ರ ಅವ್ರು. ಮನಸ್ಸ ಭಾಳ ಚಂಚಲ ಐತಿ ನೋಡ್ರಿ ಅಂದ ತಕ್ಷಣ ಆ ಮಠದ ಸ್ವಾಮಿಗಳು ಏನ್ ಅನ್ಬೇಕು, ನೀವ್ ಯಾರು ಅಂದ್ರೆ, ನಾವು ಪಟ್ಟದೇವ್ರು. ಏನ್ ಮಾಡ್ತೀರಿ ಅಂದ್ರೆ, ನಾವು ಗ್ರಹಶಾಂತಿ ಮಾಡ್ತೀವಿ, ಹೊಸಮನೆ ಪ್ರವೇಶ ಮಾಡ್ತೀವಿ, ಮತ್ತೆ ಲಿಂಗ ದೀಕ್ಷಾ ಕೊಡ್ತೀವಿ. ಹೋ ಹೋ, ಏನ್ ಮಾಡ್ತೀರಿ? ಲಿಂಗ ದೀಕ್ಷಾ ಕೊಡ್ತೀರಿ. ಹಾ, ಆ ಸ್ವಾಮಿಗಳಂದ್ರು, ಲಿಂಗ ದೀಕ್ಷಾ ಕೊಡ್ತೀರಲ್ಲ ನೋಡು, ನವಗ್ರಹ ಶಾಂತಿ ಮಾಡ್ತೀರಿ, ಮನೆ ಪ್ರವೇಶ ಮಾಡ್ತೀರಿ, ಲಿಂಗ ದೀಕ್ಷಾ ಕೊಡ್ತೀರಲ್ಲ, ಹಂಗ ನಿಮ್ ಮನಸ್ಸು ಭಾಳ ಚಂಚಲ ಐತಲ್ಲ, ನಿಮ್ ಮನಸ್ಸಿಗೆ ಒಂದ್ ಲಿಂಗ ಕಟ್ಕೊಂಡ್ಬಿಡ್ರಿ ಅಂದ್ರು ಅವ್ರು. ಎಷ್ಟ ನೋಡ ಅರಸು ಮುನಿದ್ದಾರೆ. ಅದಕ್ಕೆ ಇಲ್ಲಿ ಅರಸು ಮುನಿದರೆ ಹಾಕೋದಕ್ಕಿಂತ ನಮ್ಮ ಪೂಜ್ಯರು ಏನ್ ಮಾಡಿದ್ರು, ಮನಸ್ಸು ಮುರಿದರೆ ಹಾಕ್ಬೇಕಾಗಿತ್ತು. ಅದನ್ನು ಎಷ್ಟು ಸೊಗಸಾಗಿ ಬರ್ತಿತ್ತು ಅಂತ. ಇಂಥ ಒಂದು ತಾತ್ವಿಕ ವಿಚಾರವನ್ನ ಇವತ್ತಿನ ದಿವಸ ಇಲ್ಲಿ ಹಮ್ಮಿಕೊಂಡಿರುವಂತಹ ಸನ್ನಿವೇಶದೊಳಗ ಇವತ್ತು ನಾವೇ ನೀವೆಲ್ಲ ಸೇರಿದ್ದೇವೆ. ಈಗ ಕೊನೆಯ ಮಾತಿಗೆ ಬರೋಣ. ನಾನು ಪ್ರತಿ ವರ್ಷ 2 ತಿಂಗಳ 6 ತಿಂಗಳ ಮುಂಚಿತನೇ ಈ ಕಾಲಜ್ಞಾನವನ್ನು ಹೇಳ್ತಾ ಹೇಳ್ತಾ ಬಂದಿರೋದಕ್ಕೇನೆ ಇಡೀ ಭಾರತ ದೇಶದಲ್ಲಿ, ವಿಶ್ವದಲ್ಲಿ ನಮ್ಮ ಕಾಲಜ್ಞಾನ ಬರ್ಮ ಕಾಲಜ್ಞಾನ ಮಠ ಅಂತ ಪ್ರಾರಂಭ ಆಗಿದೆ. ಅದನ್ನೀಗ ಲಾಸ್ಟ್ 10 ನಿಮಿಷ ಆಗ್ಬೋದು, 8 ನಿಮಿಷ ಆಗ್ಬೋದು. ನಿಮಗೆ ಸಮಯ ಇದ್ರೆ ಹೇಳಂದ್ರೆ ಹೇಳ್ತೀನಿ, ಇಲ್ಲ ಅಂದ್ರೆ ಇನ್ನೊಂದ್ ಸಾರಿ ಬಂದಾಗ ಕೊಡ್ತೇನಂತೆ. ಇಲ್ಲ ಬಾ, ಯೂಟ್ಯೂಬ್ ಚಾನೆಲ್ ಒಳಗೆ ಹಾಕೊಳ್ರಿ, ಬರ್ತೈತಿ ನೋಡ್ರಿ. ಅದ್ರಾಗ ಕಾಲಜ್ಞಾನ ಬ್ರಹ್ಮ ಗಜೇಂದ್ರಗಡ ಅಂತ ಯೂಟ್ಯೂಬ್ ಚಾನಲ್ ಹೊಡೆದ್ಬಿಟ್ರೆ ಸಟ್ಟ 50-30 ವರ್ಷದ ಅಷ್ಟು ಬರ್ತಾವ ಅದ್ರಾಗ. ಆದ್ರೆ ಇವತ್ತಿನ ದಿವಸ ಈ ಗ್ರಾಮ ಕುರಿತು, ಈ ದೇವಸ್ಥಾನ ಕುರಿತು, ಇಲ್ಲಿ ಹಳ್ಳಿಗಳ ಕುರಿತು ನಿಮಗೆ ಬರೋ ದಿನಮಾನಗಳಲ್ಲಿ ನಿಮಗೇನು ಸಿಗ್ತಾವ ಅನ್ನೋದನ್ನ ಮಾತ್ರ ಇವತ್ತು ಕೊಟ್ಟಿರ್ತೇನೆ. ಮುಂದಿನ ವರ್ಷ ಇಲ್ಲೇ ಸಮಯ ಸಿಕ್ಕಾಗ ನೆನಪಾದ್ರೆ ಸತ್ಯ ಆಗಿದೆ ಬಾ ಸ್ವಾಮಿ ಅಂತ ನಾನು.